Back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೀರಸ್ತು ಶುಭಮಸ್ತು. ಇವತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ತುಳಸಿಯನ್ನು ವಿಚಾರಣೆಗೆಂದು ಕರೆಯುತ್ತಾರೆ. ಸಮರ್ಥ್ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರುತ್ತಾನೆ, ಯಾವುದೇ ಕಾರಣಕ್ಕೂ ನೀನು ಸತ್ಯ ಹೇಳ್ಬೇಡ ಅಮ್ಮ, ನಿಧಿ ಜೀವನವೇ ಹಾಳಾಗುತ್ತೆ. ತುಳಸಿನೂ ಯೋಚನೆ ಮಾಡ್ತಾ ಇರ್ತಾಳೆ, ಈ ಜಾಗದಲ್ಲಿ ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ನನಗೆ ತುಂಬ ಸಂಕಟ ಆಗ್ತಿದೆ, ನಾನು ಯಾರನ್ನು ಕಾಪಾಡಲಿ ಅಂತ ಯೋಚನೆ ಮಾಡ್ತಿರ್ತಾಳೆ. ನಿಧಿನ ಕಾಪಾಡ್ಲಾ ಅಥವಾ ನಿನ್ನನ್ನು ಕಾಪಾಡ್ಲಾ ಅಂತ ಆಲೋಚನೆಯನ್ನು ಮಾಡ್ತಾಳೆ. ನನಗೆ ತುಂಬ ಹಿಂಸೆ ಆಗ್ತಿದೆ ಅಂತ ಅಂದ್ಕೊಳ್ತಿರ್ತಾಳೆ. ಲಾಯರ್ ಸಮರ್ಥ್ ಬಗ್ಗೆ ವಿಚಾರಿಸಿದಾಗ ತುಳಸಿಗೆ ಏನು ಮಾಡುವುದು ಅಂತ ಗೊತ್ತಾಗದೆ ಸಿರಿ ಮತ್ತು ಸಮರ್ಥ್ ಇಬ್ಬರು ಹೇಳಿದ ಮಾತನ್ನು ನೆನಪು ಮಾಡ್ತಾಳೆ. ನಂತರ ಮನೆಯಲ್ಲಿ ಮದುವೆ ಕಾರ್ಯ ನಡೆದಿತ್ತು. ಪಾಪು ನಮ್ಮ ಮನೆಯಲ್ಲೇ ಉಳಿದುಕೊಂಡಿದ್ದ. ಆಗ ಲಾಯರ್ ಪಾಪು ಅಂದರೆ ಯಾರು ಅಂತ ಹೇಳಬೇಕಾದ್ರೆ ನನ್ನ ಮಗ, ಅವನನ್ನು ನಾನು ಪ್ರೀತಿಯಿಂದ ಪಾಪು ಅಂತ ಕರೆಯುತ್ತೇನೆ. ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಸುಮಾರು ಹನ್ನೆರಡು ಗಂಟೆ ಹೊತ್ತು ಅಷ್ಟೊತ್ತಿಗೆ ನಾನು ನೋಡಬೇಕಾದ್ರೆ ಪಾಪು ಇರಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಬೆಳಿಗ್ಗೆ ಎದ್ದು ನೋಡಿದಾಗ ಪಾಪು ಮನೆಯಲ್ಲೇ ಮಲಗಿದ್ದ, ನಾನು ನೋಡಿದ್ದು ಅಷ್ಟೇ ಅಂತ ತುಳಸಿ ಹೇಳಿದಾಗ ಸಿರಿಗೆ ತುಂಬ ನೋವಾಗುತ್ತೆ. ಸಿರಿ ಎದ್ದು ನಿಂತು ಅಳುತ್ತಾ ಬಂದು, ಅಮ್ಮ ಇವರು ಸುಳ್ಳು ಹೇಳ್ತಾ ಇದ್ದಾರೆ, ನಿಮ್ಮ ಮಗನನ್ನು ನೀವೇ ಕಾಪಾಡಲ್ವಾ, ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಸಿರಿ ಜಡ್ಜ್ ಹತ್ತಿರ, ದಯವಿಟ್ಟು ನನ್ನನ್ನು ನಂಬಿ, ಅವತ್ತು ರಾತ್ರಿ ಇವರು ಮನೆಯಲ್ಲೇ ಇದ್ದ, ಇವರು ಸುಳ್ಳು ಹೇಳ್ತಾ ಇದ್ದಾರೆ your honour ಅಂತ ಹೇಳಿದಾಗ ಜಡ್ಜ್ ಏನೇ ಹೇಳಬೇಕಾದ್ರೂ ಕಟ್ಟ ಕಡೆಯಲ್ಲಿ ಹೇಳಿ ಅಂತ ಸಿರಿಯನ್ನು ವಾಪಸ್ ಪ್ರಶ್ನಿಸುತ್ತಾರೆ. ಸಿರಿ ಹೇಳ್ತಾಳೆ, ಹೆತ್ತ ತಾಯಿನೇ ಸುಳ್ಳು ಹೇಳಿರುವುದನ್ನು ನಂಬಕ್ಕೆ ಆಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಪೋಸಿಟ್ ಲಾಯರ್, ಅದು ನೀವು ಹೇಗೆ ಹೇಳ್ತೀರಾ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಾ ಕೇಳ್ತಾರೆ. ಅದಕ್ಕೆ ಸಿರಿಯವರು ಕಾಲಲ್ಲಿ ಹೊರಗಡೆ ಬಂದು ಮಾತಾಡಿದ್ದು C C T V recording ಆಗಿದೆ ಅಂತ ಹೇಳಿದಾಗ ತುಳಸಿ ಸಮರ್ಥಿಗೆ ಶಾಕ್ ಆಗುತ್ತೆ. ಸಿ ಸಿ ಟಿ ವಿ ಫುಟೇಜನ್ನು ಜಡ್ಜ್ ನೋಡಿ, ಇದು ಇವರು ಮದುವೆ ಮನೆಯಲ್ಲಿ ಇದ್ದದ್ದ ಅಂತ ಕೇಳ್ತಾರೆ. ಅದಕ್ಕೆ ಹೌದು ಅಂತ ಹೇಳ್ತಾರೆ. ಮತ್ತು ಸಿರಿಯವರು ಮನೆಯಲ್ಲೇ ಇದ್ದಾರೆ ಅನ್ನೋದಕ್ಕೆ ಮತ್ತಷ್ಟು ಸಾಕ್ಷಿ ಇದೆ ಅಂತ ಹೇಳ್ತಾಳೆ. ಆ ಸಾಕ್ಷಿನ ನಿಮಗೆ ಕೊಡೋಕ್ಕೆ ನನಗೆ ಟೈಮ್ ಬೇಕು ಅಂತ ಕೇಳ್ತಾಳೆ. ಲಾಯರ್ ಸಮರ್ಥ್ ಅವರು ಮನೆಯಲ್ಲೇ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದೆ, ಇನ್ನೂ ಹೆಚ್ಚಿನ ಸಾಕ್ಷಿಗಾಗಿ ಕಾಲಾವಕಾಶ ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಜಡ್ಜ್ ಅವರ ಅನುಮತಿ ಸಹ ಕೊಡ್ತಾರೆ. ನಾಲ್ಕೇ ದಿನದಲ್ಲಿ ನಮಗೆ ಸಾಕ್ಷಿ ಕಲೆಕ್ಟ್ ಕಲೆಕ್ಟ್ ಮಾಡಲು ನಿಮಗೆ ಕಾಲಾವಕಾಶ ಕೊಡ್ತೇವೆ ಅಂತ ಹೇಳಿದಾಗ ತುಂಬ ಖುಷಿಯಾಗುತ್ತೆ ಸಿರಿಗೆ. ಸಿ ಸಿ ಟಿ ವಿ ಫುಟೇಜನ್ನು ಪರಿಗಣಿಸಿ ಪೊಲೀಸ್ನವರು ಈ ರಿಪೋರ್ಟನ್ನು ಕೋರ್ಟಿಗೆ ಕೊಡಬೇಕಾಗಿ ಆದೇಶಿಸುತ್ತಿರುವೆ ಅಂತ ಹೇಳ್ತಾರೆ. ಸಿರಿಗೆ ತುಂಬಾ ಖುಷಿಯಾಗುತ್ತೆ. ಸಮರ್ಥ್ ಕೋರ್ಟಿನಿಂದ ಹೊರಗಡೆ ಬರಬೇಕಾದರೆ ಅವನನ್ನು ಹಿಂಬಾಲಿಸಿಕೊಂಡು ಬಂದು ಸಿರಿ, ನಾನು ನಿನ್ನನ್ನು ನಿರಪರಾಧಿ ಎಂದು ಸಾಬೀತು ಪಡಿಸುತ್ತೇನೆ ಅಂತ ಹೇಳಿದಾಗ ಸಮರ್ಥ್, ನೋಡು ನೀನು ಎವಿಡೆನ್ಸ್ ಎಲ್ಲ ಹುಡುಕಾಡಕ್ಕೆ ಹೋಗಬೇಡ, ಆ ಆಕ್ಸಿಡೆಂಟ್ ನಾನೇ ಮಾಡಿದ್ದು ಅಂತ ಹೇಳ್ತಾನೆ. ಸಿರಿ ಹೇಳ್ತಾಳೆ, ನೀನು ನಿರಪರಾಧಿ ಅಂತ ನಾನು ನಿನ್ನನ್ನು ಸಾಬೀತು ಪಡಿಸಲು ಹೋದರೆ ನೀನು ಬೇರೆ ಯಾರನ್ನು ಕಾಪಾಡಲು ಹೊರಟಿದ್ದೀಯಾ? ನಾನು ನಿನ್ನ ಗಂಡ, ನೀನು ತಪ್ಪು ಮಾಡಿಲ್ಲ ಅಂತ ನಾನು ಕಾಪಾಡಲು ಹೊರಟಿದ್ದೇನೆ. ಅಷ್ಟು ಮಾತ್ರವಲ್ಲ, ನನ್ನ ತಂದೆಯ ಸಾವಿಗೆ ನ್ಯಾಯ ಸಿಗಬೇಕು, ನೀನು ಖಂಡಿತವಾಗಿ ನಿರಪರಾಧಿ ಎಂದು ಹೊರಬರುತ್ತೀಯ ಅಂತ ಹೇಳಿ ಹೋಗ್ತಾಳೆ. ಸಮರ್ಥ್ ತಾತನತ್ರ ಸಿರಿಗೆ ಬುದ್ಧಿ ಹೇಳಿ ಅಂತ ಹೇಳಿದಾಗ ಸಂಧ್ಯಾ, ಯಾಕೆ ಬೇಡಣ್ಣ, ಸಿರಿ ಹೇಳಿದ್ರಲ್ಲಿ ತಪ್ಪೇನಿದೆ, ನಿಮಗೆಲ್ಲ ಏನಾಗಿದೆ, ತಪ್ಪೇ ಮಾಡದ ನೀನು ಆಕ್ಸಿಡೆಂಟ್ ಮಾಡಿದ್ದು ನೀನೇ ಅಂತ ಹೇಳ್ತಾ ಇದ್ದೀಯಾ, ನೀನೇ ರವೀಂದ್ರ ಅಂಕಲಿಗೆ ನ್ಯಾಯ ಕೊಡಬೇಕು, ಆದರೆ ನೀನು ಏನು ಮಾಡ್ತಿದ್ದೀಯಾ ಅಂತ ಬೈತಾಳೆ. ಸಮರ್ಥ್ ಸಂಧ್ಯಳಿಗೆ ನೀನು ಇದರ ಬಗ್ಗೆ ತಲೆ ಕೆಡಿಸಬೇಡ ಅಂತ ಹೇಳಿದಾಗ ಸಂಧ್ಯಳಿಗೆ ತುಂಬ ಬೇಜಾರಾಗುತ್ತೆ. ತಾತ ಹೇಳ್ತಾರೆ, ನೀನು ನನ್ನ ಮೊಮ್ಮಗ ಬಗ್ಗೆ ಮಾತಾಡಬೇಡ, ಅವನು ಏನೇ ಮಾಡಿದ್ರು ಸರಿಯಾಗೇ ಇರುತ್ತೆ ಅಂತ ಹೇಳ್ತಾರೆ. ನಂತರ ಪೊಲೀಸ್ನವರು ಇಷ್ಟು ಸಮಯ ಕಾಲಾವಕಾಶ ಕೊಟ್ಟಿದ್ದೆ ಜಾಸ್ತಿ ಆಯ್ತು ಅಂತೇಳಿ ಸಮರ್ಥನ್ನು ಕರ್ಕೊಂಡು ಹೋಗ್ತಾರೆ. ನಂತರ ತುಳಸಿ ಸಿಗ್ತಾಳೆ. ಸಮರ್ಥ್ ಮತ್ತು ತುಳಸಿ ತುಂಬ ಭಾವುಕರಾಗ್ತಾರೆ. ತುಳಸಿ ಸಮರ್ಥ್ ಹೋದ ನಂತರ ಅಳ್ತಾ ಇರಬೇಕಾದ್ರೆ ಮಾಧವ್ ಅವಿ ಅಭಿ ಬಂದು ಅವಳನ್ನು ಸಮಾಧಾನ ಪಡಿಸ್ತಾರೆ. ಮಾಧವ, ಅಭಿ, ಅವಿ ಮೂವರು ಸಹ ಪ್ರಶ್ನಿಸುತ್ತಾರೆ, ನೀವು ಯಾಕೆ ಸುಳ್ಳು ಹೇಳ್ತಿದ್ದೀರಾ, ನಿಮಗೂ ಗೊತ್ತು ಸಮರ್ಥ್ ಟಯರ್ಡ್ ಆಗಿ ಮನೆಯಲ್ಲಿ ಮಲಗಿದ್ದ, ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಾ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಪ್ರಶ್ನಿಸುತ್ತಾರೆ. ಮಾಧವ ಹೇಳ್ತಾರೆ, ಹೆತ್ತ ಮಗನನ್ನೇ ನೀವು ಈ ಥರ ಇಕ್ಕಟ್ಟಿನಲ್ಲಿ ಸಿಲುಕಿದ್ದೀರಾ, ಏನೋ ಕಾರಣ ಬೇರೆ ಇದೆ, ಏನಾಯ್ತಂತ ನನ್ನಲ್ಲಿ ಹೇಳಿ ಅಂತ ಮಾಧವ ಕೇಳಿದಾಗ ಲಾಯರ್ ಬಂದು ನನಗೆ ಸ್ವಲ್ಪ ನಿಮ್ಮ ಹತ್ರ ಮಾತಾಡಲಿಕ್ಕೆ ಇದೆ ಅಂತ ಮಾಧವ್ ಅವರನ್ನು ಕರ್ಕೊಂಡು ಹೋಗ್ತಾರೆ. ಕೇಳ್ತಾನೆ, ಯಾಕೆ ಈ ಥರ ಮಾಡ್ತಿದ್ದೀರಾ ಅಮ್ಮ, ನೀವು ಹೇಳಿದ ಒಂದು ಮಾತಿನಿಂದ ಸಮರ್ಥಿಗೆ ಜೈಲು ಶಿಕ್ಷೆನೂ ಆಗ್ಬೋದು, ಮತ್ತು ನೀವು ಕೊರಗ್ತೀರಾ ಯಾಕೆ, ಯಾರನ್ನು ಕಾಪಾಡಲಿಕ್ಕೆ, ನಿಮಗೆ ಸಮರ್ಥಕ್ಕಿಂತ ಹೆಚ್ಚು ಬೇಕಾದವರು ಯಾರು, ಯಾರನ್ನು ಕಾಪಾಡಲಿಕ್ಕೋಸ್ಕರ ನೀನು ಈ ಥರ ಮಾಡ್ತೀರಾ ಅಂತ ಕೇಳಬೇಕಾದ್ರೆ ನನಗೇನು ಗೊತ್ತಿಲ್ಲ, ನಾನು ಎಷ್ಟು ಬೇಕು ಅಷ್ಟನ್ನೇ ಹೇಳಿದ್ದೇನಂತ ಹೇಳಿ ಹೇಳ್ತಾಳೆ. ಏನು ಕೇಳಬೇಡಿ ಅಂತ ಹೇಳಿದಾಗ ಅಭಿ, ನೀವು ಸತ್ಯ ಹೇಳಲೇಬೇಕು, ಇಲ್ಲದಿದ್ದರೆ ನೀವು ನನ್ನ ಮೇಲೆ ಆಣೆ ಅಂತ ಹೇಳಿದಾಗ ತುಳಸಿಗೆ ಶಾಕ್ ಆಗುತ್ತೆ. ನಾನು ಸತ್ಯ ಹೇಳೋಕ್ಕಾಗಲ್ಲ, ನಾನು ಒಂದು ವೇಳೆ ಸತ್ಯ ಹೇಳಿದರೆ ಸಮರ್ಥ ಏನೋ ಜೈಲಿನಿಂದ ಬಿಡುಗಡೆ ಆಗ್ಬೋದು, ಆದರೆ ನಮ್ಮ ಮನೆ ಮಗಳಾದ ನಿಧಿ ಜೈಲಿಗೆ ಹೋಗುವ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದಾಗ ಅವರಿಬ್ಬರಿಗೂ ಶಾಕ್ ಆಗುತ್ತೆ. ಶಾರ್ವರಿ ಲಾಯರಿಗೆ ಕಾಲ್ ಮಾಡಿ ಏನಾಯ್ತಂತ ಹೇಳಿದಾಗ ನಡೆದ ವಿಷಯವನ್ನೆಲ್ಲ ಹೇಳ್ತಾರೆ. ಶಾರ್ವರಿ ಹೇಳ್ತಾರೆ, ಏನೇ ಆದರೂ ಪರವಾಗಿಲ್ಲ, ಸಮರ್ಥ್ ಜೈಲು ಸೇರಲೇಬೇಕಂತ ಹೇಳಬೇಕಾದ್ರೆ ಈಗಾಗಲೇ ಪೊಲೀಸ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಯಾರು ತಪ್ಪು ಮಾಡಿದರೆ ಅಂತ ಗೊತ್ತಾದರೆ ಅವರನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಅವರನ್ನು ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತಾರೆ ಅಂತ ಹೇಳಬೇಕಾದ್ರೆ ಶಾರ್ವರಿಗೆ ತುಂಬ ಶಾಕ್ ಆಗುತ್ತೆ. ಶಾರ್ವರಿ ಹೇಳ್ತಾರೆ, ಸಮರ್ಥೆ ಒಪ್ಪಿಕೊಂಡಿದ್ನಲ್ಲ ನಾನೇ ಮಾಡಿದ್ದಂತ, ಮತ್ತೆ ಯಾಕೆ ಇನ್ವೆಸ್ಟಿಗೇಷನ್ ಮಾಡ್ತೀರಾ, ಬೇರೆ ಯಾರೂ ಅಲ್ಲ ಅವನೇ ಮಾಡಿದ್ದು ಅಂತ ಹೇಳಬೇಕಾದ್ರೆ ನಿಮಗೆ ತೊಂದರೆ ಆಗಲ್ವಾ, ನಿಮ್ಮ ಕೇಸ್ ಕೆಳಗೆ ಬೀಳಲ್ವಾ ಅಂತ ಹೇಳಬೇಕಾದ್ರೆ ನಾನು ಈ ಥರದ್ದು ಕೇಸು ಎಷ್ಟು ನೋಡಿದ್ದೇನೆ ಅಂತ ಲಾಯರ್ ಶಾರ್ವರಿಗೆ ಹೇಳ್ತಾರೆ. ನನಗೆ ಸಮರ್ಥ್ ತಪ್ಪು ಮಾಡಿಲ್ಲ ಅಂತ ಅನಿಸುತ್ತೆ, ನೀವು ಒಬ್ಬ ಅಪರಾಧಿಯನ್ನು ಉಳಿಸ್ಲಿಕ್ಕೆ ನೋಡ್ತಾ ಇದ್ದೀರಾ ಅಂತ ಹೇಳಬೇಕಾದ್ರೆ ಶಾರ್ವರಿ, ನೀವೇನು ಹೇಳ್ತಾ ಇದ್ದೀರಾ, ಈ ಥರ ಮಾತಾಡಬೇಡಿ, ಮಾತು ಹಿಡಿತದಲ್ಲಿರಲಿ ಅಂತ ಹೇಳಬೇಕಾದ್ರೆ ಲಾಯರ್, ಮೇಡಮ್ ಇದು ಹಿಟ್ ಆ್ಯಂಡ್ ರನ್ ಕೇಸು, ಪೊಲೀಸ್ನವರೇ ಸ್ವ ಇಚ್ಛೆಯಿಂದ ಕೇಸ್ ರಿಜಿಸ್ಟರ್ ಮಾಡಿದ ನಂತರವೇ ಸಿರಿಯವರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಕೇಸಲ್ಲಿ ಏನೋ ಆಗ್ಬೋದು, ಅಪರಾಧಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಯಾರನ್ನು ಕಾಪಾಡಲು ಈ ಥರ ಮಾಡ್ತಾ ಇದ್ದಾನೆ ಅಂತ ಹೇಳಬೇಕಾದ್ರೆ ಶಾರ್ವರಿ, ಇಲ್ಲ ತಪ್ಪು ಮಾಡಿದ್ದು ಸಮರ್ಥ, ಅವನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ನೀವು ಏನೇ ಆದರೂ ಕೇಸನ್ನು ಸುಳ್ಳು ಮಾಡಿ ಈ ಕೇಸ್ ಆದಷ್ಟು ಬೇಗ ಕ್ಲೋಸ್ ಆಗುವ ಹಾಗೆ ಮಾಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ನಾನು ಕೊಡ್ತೇನೆ ಅಂತ ಹೇಳಿದಾಗ ಆಯಿತು ನಾನು ಟ್ರೈ ಮಾಡ್ತೇನೆ ಅಂತ ಫೋನ್ ಕಟ್ ಮಾಡ್ತಾರೆ. ಶಾರ್ವರಿಗೆ ತುಂಬ ಭಯ ಆಗುತ್ತೆ, ಈ ಕೇಸ್ ಏನಾಗ್ಬೋದು, ಯಾರ ಕುತ್ತಿಗೆ ಹಿಡಿಬೋದು ಅಂತ ಭಯ ಪಡ್ತಾಳೆ. ನಂತರ ಇಲ್ಲಿ ತುಳಸಿ ಹತ್ತಿರ ಅವಿ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಯಾಕೆ ಜೈಲಿಗೆ ಹೋಗಬೇಕು ಅಂತ ಹೇಳಿದಾಗ ತುಳಸಿ, ನಿಧಿ ತುಳಸಿಯ ಬಳಿ ತಾನೇ ಆಕ್ಸಿಡೆಂಟ್ ಮಾಡಿರುವ ವಿಚಾರವನ್ನು ಅವಿ ಮತ್ತು ಅಭಿಗೆ ಹೇಳಿದಾಗ ಇಬ್ಬರಿಗೂ ಸಹ ಶಾಕ್ ಆಗುತ್ತೆ. ಹೇಳ್ತಾನೆ, ನಿಧಿನ ಸೇವ್ ಮಾಡಲಿಕ್ಕೆ ಸಮರ್ಥ್ ಈ ಥರ ಮಾಡಿದ್ನಂತ ಹೇಳಬೇಕಾದ್ರೆ ಹೌದು, ಅವಳ ಲೈಫ್ ಒಳ್ಳೆಯದಾಗಬೇಕು, ಅವಳಿಗೆ ಒಳ್ಳೆ ರೀತಿಯಾಗಿ ಮದುವೆ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ಸಮರ್ಥ್ ಈ ಥರ ಮಾಡಿದ್ದಾನೆ ಅಂತ ತುಳಸಿ ಹೇಳ್ತಾಳೆ. ಸಮರ್ಥಿಗೆ ಆಕ್ಸಿಡೆಂಟ್ ಆದದ್ದು ತನ್ನ ಮಾವನಿಗೆ ಅಂತ ಗೊತ್ತೇ ಇಲ್ಲ, ಆದರೂ ಸಹ ತಾನು ಮಾಡದ ತಪ್ಪನ್ನು ತಪ್ಪು ಮಾಡಿದ್ದೇನೆಂದು ಒಪ್ಪಿಕೊಂಡಿದ್ದಾನೆ. ನಾನೇನಾದರೂ ಸತ್ಯ ಗೊತ್ತಾದರೆ ಸಮರ್ಥಿಗೆ ಮೋಸ ಮಾಡಿದ ಹಾಗೆ ಆಗುತ್ತೆ ಅಂತ ಹೇಳ್ತಾಳೆ. ಏನು ಮಾಡಬೇಕಂತ ಗೊತ್ತಾಗದೆ ಗೊಂದಲದಲ್ಲಿ ಸಿರಿಯವರು ಅವರ ತಂದೆಗೆ ನ್ಯಾಯ ಸಿಗಬೇಕಂತ ಹೋರಾಡಿದರೆ ನಿಧಿ ಜೈಲಿಗೆ ಹೋಗ್ತಾಳೆ. ಸತ್ಯವನ್ನು ಮುಚ್ಚಿಟ್ಟರೆ ಸಮರ್ಥ್ ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಈಗ ಏನು ಮಾಡುವುದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹೇಳ್ತಾನೆ, ಸಮರ್ಥನ್ನು ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳಬೇಕಾದ್ರೆ ಆ ಥರ ನಾವು ಮಾಡಿದರೆ ನಿಧಿ ಜೈಲೊಳಗೆ ಹೋಗಬೇಕಾಗುತ್ತೆ, ಏನು ಮಾಡುವುದಂತ ಗೊತ್ತಾಗ್ತಿಲ್ಲ, ಧರ್ಮ ಸಂಕಟದಲ್ಲಿದ್ದೇವೆ, ಸಮರ್ಥ್ ಗ್ರೇಟ್, ಅವನು ದೇವರಾಗಿಬಿಟ್ಟ ಅಂತ ಅವಿ ಹೇಳ್ತಾನೆ. ಸಂಚಿಕೆಯಲ್ಲಿ ಏನಾಗ್ತದಂತ ನೋಡೋಣ. ಅಲ್ಲಿವರೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.